ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವಾಗ ಮಕ್ಕಳಿಗೆಲ್ಲ ರಜೆ ಅಲ್ಲ, ಮಕ್ಕಳು ನಿಮ್ಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಏನಾದರೂ ತಿನ್ನೋದಕ್ಕೆ ಮಾಡಿಕೊಡ್ರಿ ಅಂತ ಕೇಳ್ತಾನೆ ಇರ್ತಾರೆ. ನಿಮ್ಗೆ ಏನಪ್ಪ ಮಾಡೋದು ಅಂತಂದೇಳಿ ಒಂದು ಸಮಸ್ಯೆ ಆಗಿರ್ತೈತಿ. ಇವತ್ತಿನ ದಿವಸ ನಾನೊಂದು ರುಚಿಯಾದಂಥ ಮತ್ತು ಮನೆಯೊಳಗೆ ಮಾಡಿದಂಥ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಆ ಸ್ನ್ಯಾಕ್ಸ್ ರೆಸಿಪಿಯನ್ನು ತೋರಿಸ್ಕೊಡಕತ್ತೀನಿ, ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲೇ 1-2 ಕಪ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿನಿ. ಮೈದಾ ಹಿಟ್ಟನ್ನು ತೊಗೊಂಡಿಲ್ಲ, ಗೋಧಿ ಹಿಟ್ಟನ್ನು ತೊಗೊಂಡಿನಿ. ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡಿನಿ ಮತ್ತು ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಂಡಿನಿ. ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೇದಲ್ಲ ಅಂತಾರೆ, ಮತ್ತು ಮಕ್ಕಳಿಗೆ ಕೊಡುವಾಗ ನಾವು ಗೋಧಿ ಹಿಟ್ಟಿಂದ ಕೊಟ್ಟರೆ ಒಳ್ಳೇದು. ಅದಕ್ಕೋಸ್ಕರ ನಾ ಇಲ್ಲಿ ಮೈದಾ ಹಿಟ್ಟನ್ನು ಯೂಸ್ ಮಾಡ್ಕೊಂಡಿಲ್ಲ, ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೊಂಡಿನಿ. ಇದನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ತೀರಾ ಗಟ್ಟಿನೂ ಅಲ್ಲ ತೀರಾ ಮೆತ್ತಗೂ ಅಲ್ಲ, ಆ ರೀತಿಯಾಗಿ ಒಂದು ಹದವಾಗಿ ಹಿಟ್ಟನ್ನು ನಾದ್ಕೊಂಡು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈಗ ಒಂದು ಪಾತ್ರೆ ತೊಗೊಂಡಿನಿ, ಬಾಣಲೆ ತೊಗೊಂಡಿನಿ, ಅದಕ್ಕೆ ಒಂದು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿನಿ. ಒಂದು 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಇದು ಖಾರ ಕಮ್ಮಿ ಇರ್ತೈತಿ, ಅದಕ್ಕೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಂಡಿನಿ. ನಿಮ್ಗೆ ಖಾರ ಜಾಸ್ತಿ ಬೇಕಪ್ಪ ಅಂದ್ರೆ ಗುಂಟೂರ್ದು ಒಂದೆರಡು ಸೇರಿಸ್ಕೋಬೋದು. ಈಗ ಇದನ್ನು ಚಲೋ ತಂಗ ಕ್ರಿಸ್ಪಿ ಆಗೋ ಥರ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ನೋಡಿರಿ, ಇಷ್ಟು ಕ್ರಿಸ್ಪಿ ಆಗೈತಿದ್ದು. ಈಗ ಇದನ್ನು ತೆಗೆದು ಒಂದು ಕಡೆ ಇಟ್ಕೊಂಡ್ಬಿಟ್ರಿ. ಇಲ್ಲೊಂದು 2ರಿಂದ 3 ಉಳ್ಳಾಗಡ್ಡಿನ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಅದನ್ನು ಕೂಡ ಎಣ್ಣೆಯೊಳಗೆ ಸ್ವಲ್ಪ ಚಲೋ ತಂಗ ಬೇಯಿಸ್ಕೊಳ್ರಿ. ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಆ ರೀತಿ ಬೇಯಿಸ್ಕೊಂಡ್ರೆ ಸಾಕು ಉಳ್ಳಾಗಡ್ಡಿನ. ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕಾದರೂ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಬೇಯಿಸ್ಕೊಳ್ರಿ. ಈ ರೀತಿಯಾಗಿ ಬೇಯಿಸಿದ್ರೆ ಸಾಕು. ಇಷ್ಟು ಚೆನ್ನಾಗಿ ಬೆಂದ್ಬಿಟ್ರೆ ಸಾಕು. ಈಗ ಇದು ನೋಡ್ರಿ, ಎಲ್ಲ ಕ್ರಿಸ್ಪಿಯಾಗಿರ್ತೈತಿ. ನೀವು ಕೈಯಿಂದನ ಇದನ್ನು ಮುರ್ಕೊಂಡು ಬಿಡ್ಬೋದು, ಮಿಕ್ಸಿಗೆ ಹಾಕೋದೇನು ಬೇಡ. ಕೈಯಿಂದನ ಇದನ್ನು ಈ ರೀತಿಯಾಗಿ ಮುರ್ಕೊಳ್ರಿ. ಮುರ್ಕೊಂಡು ಅಂದ್ರೆ ನಮಗೆ ಮಿಕ್ಸಿ ಹಾಕಿದ್ರೆ ಅದು ಬೀಜ ಎಲ್ಲ ಸಣ್ಣ ಆಗಿಬಿಡುತ್ತೆ, ನೋಡೋದಕ್ಕೂ ಸ್ವಲ್ಪ ಐಟಮ್ಸ್ ಚಲೋ ಕಾಣೋದಿಲ್ಲ. ಅದಕ್ಕೋಸ್ಕರ ಕೈಯಿಂದ ಮುರ್ಕೊಂಡ್ರಿ ಅಂತಂದ್ರೆ ನೋಡೋದಕ್ಕೆ recipe ಕೂಡ ಚೆನ್ನಾಗಿ ಕಾಣುತ್ತೆ. ಈಗ 2 ಆಲೂಗಡ್ಡೆನ ನಾನು ಚಲೋ ತಂಗ ಕುದಿಸ್ಕೊಂಡು ಅದ್ರ ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿನಿ. ಇದನ್ನು ನೀವು ಒಂದು ಹೆರ್ಜು ಮುಳ್ಳಿಗೆ ಹೆರ್ಚ್ಕೋಬೋದು, ಇಲ್ಲ ಅಂದರೆ ಈ ರೀತಿಯಾಗಿ ಕೈಯಿಂದ ಹಿಸುಕಿ ಇದನ್ನು ಪೂರ್ತಿಯಾಗಿ ಸ್ಮ್ಯಾಶ್ ಕೂಡ ಮಾಡ್ಕೋಬೋದು. ಈಗ 2 ಆಲೂಗಡ್ಡೆ ನಾನು ಇದ್ರ ಜೊತೆಗೆ ಕೂಡಿಸ್ಕೊಳಕತ್ತೀನಿ ನೋಡಿರಿ. ಎಲ್ಲ ಮೆಣಸಿನ್ಕಾಯಿ ಮತ್ತು ಆಲೂಗಡ್ಡೆ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನಾನು ಇದಕ್ಕೆ ಜಾಸ್ತಿ ಏನು ಐಟಮ್ಸ್ಗಳನ್ನು ಉಪಯೋಗಿಸ್ಕೊಂಡಿಲ್ಲ. ಈಗ ಮಾರ್ಕೆಟಿಂದ ಯಾವುದೂ ಮಸಾಲೆಗಳನ್ನು ಕೂಡ ನಾನು ಜಾಸ್ತಿ ಯೂಸ್ ಮಾಡ್ಕೊಂಡಿಲ್ಲ. ಈಗ ಕರೆದಿರುವಂಥ ಉಳ್ಳಾಗಡ್ಡೆ ಸೇರಿಸ್ಕೊಂಡಿನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಸ್ವಲ್ಪ ಕೊತ್ತಂಬರಿ, ಜಾಸ್ತಿ ಕೊತ್ತಂಬರಿ ಹಾಕ್ಕೊಳ್ರಿ. ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ರಿ. ಇಷ್ಟು ಹಾಕೊಂಡ್ಬಿಟ್ರೆ ಸಾಕು ನೋಡಿರಿ. ಇದೊಂದು ಐಟಮ್ ಮಾಡೋದಕ್ಕೆ ನೀವು ಹೆಚ್ಚಿಗೆ ಯಾವ ಮಸಾಲೆನೂ ಬೇಡ. ನಿಮಗೆ ಮನೆಯೊಳಗೆ ಆರಾಮಾಗಿ ಈಸಿಯಾಗಿ ಸಿಗುವಂಥ ಮಸಾಲೆಗಳನ್ನು ಉಪಯೋಗಿಸ್ಕೊಂಡು ನಾನು ಇವತ್ತಿನ ದಿವಸ ನಿಮಗೆ ಮಾಡಿ ತೋರ್ಸಕತ್ತೀನಿ. ಈಗ ಹಿಟ್ಟು ಚಲೋ ತಂಗ ನೆಂದಿರ್ತೈತಿ. ಈಗ ನೆಂದಿರುವಂಥ ಹಿಟ್ಟನ್ನು ತೊಗೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ಚಲೋ ತಂಗ ಮಿತ್ಕೊಳ್ರಿ. ಹಿಟ್ಟು ಸ್ವಲ್ಪ ಸಾಫ್ಟ್ ಆಗಬೇಕು.
ನೋಡಿರಿ, ಈ ರೀತಿಯಾಗಿ ಮಿತ್ಕೊಳ್ರಿ. ಮಿತ್ಕೊಂಡು ಇದನ್ನು ಒಂದು 3ರಿಂದ 4 ಉಳ್ಳಿ ಮಾಡ್ಕೊಳ್ರಿ. ನೀವು ಚಪಾತಿ ಮಾಡ್ತೀರ ಅದಕ್ಕೊಂದು ಸ್ವಲ್ಪ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಉಳ್ಳಿ ಮಾಡ್ಕೊಳ್ರಿ. ಮಾಡಿಕೊಂಡು ಇದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ತೀರ ದಪ್ಪನೂ ಅಲ್ಲ ತೀರ ತೆಳ್ಳಗನೂ ಅಲ್ಲ ಆ ರೀತಿಯಾಗಿ ಇದನ್ನು ಲಟ್ಟಿಸ್ಕೋಬೇಕು. ನೀವು ಪಿಜ್ಜಾ ಬರ್ಗರ್ ಅಂತಂದೇಳಿ ಮಾರ್ಕೆಟಿಂದ ತಂದು ತಿನ್ನೋದ್ರ ಬದಲು ಈ ರೀತಿ ಮನೆಯೊಳಗೆ ಮಾಡಿಕೊಟ್ರಿ ಅಂದ್ರೆ ಮಕ್ಕಳಿಗೆ ಆರೋಗ್ಯಕರವಾಗಿಯೂ ಇರ್ತೈತಿ ಮತ್ತು ನಿಮ್ಗೆ ಏನೋ ಒಂದು ಹೊಸ ಐಟಮ್ ಮಾಡಿ ಮಕ್ಕಳಿಗೆ ತಿನ್ನಿಸಿದಂಥ ಖುಷಿ ಕೂಡ ಇರ್ತೈತಿ. ನೋಡಿರಿ, ಈ ರೀತಿ ತೀರಾ ದಪ್ಪನೂ ಅಲ್ಲ ತೀರಾ ತೆಳ್ಳಗನೂ ಅಲ್ಲ ಆ ರೀತಿಯಾಗಿ ನಾನು ಇಲ್ಲೇ ಲಟ್ಟಿಸ್ಕೊಂಡು ಇಟ್ಕೊಂಡಿನಿ. ಒಂದು ರೌಂಡನ್ನು ಬಟ್ಲು ತೊಗೊಳ್ರಿ. ಬಟ್ಲು ತೊಗೊಂಡು ಇದನ್ನು ಅಂದ್ರೆ ರೌಂಡ್ ಪೀಸು ಚಂದ ಆಗುತ್ತಂತೇಳಿ ನೋಡಿರಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ರಿ. ಕಟ್ ಮಾಡಿಕೊಂಡು ಸುತ್ತಲೂ ಇರೋದು ಎಲ್ಲನೂ ತೊಗೊಂಬಿಡ್ರಿ. ಎಲ್ಲನೂ ಇದೇ ರೀತಿಯಾಗಿ ನೀವು ಇದು ಹಾಳಿಗಳನ್ನು ಮಾಡಿಟ್ಕೊಳ್ರಿ. ಅಂದ್ರೆ ಚಪಾತಿ, ಸಣ್ಣ ಚಪಾತಿ ಥರ ಆಗಬೇಕಿದ್ದು. ಈ ಥರ ಮಾಡಿ ಇಟ್ಕೊಂಬಿಡ್ರಿ. ಈಗ ನಾನು ಇದಕ್ಕೆ ಮಸಾಲೆ ಹೆಂಗೆ ಹಚ್ಕೊಳೋದು ಅಂತ ಹೇಳ್ಕೊಡ್ತೀನಿ ನೋಡ್ರಿ. ನಾನು ಎಲ್ಲನೂ ಈ ರೀತಿಯಾಗಿ ಮಾಡಿ ಒಂದು ಕಡೆಗೆ ಎತ್ತಿಟ್ಕೊಂಡ್ಬಿಟ್ಟಿನಿ. ಈಗ ಇದನ್ನು ಸ್ವಲ್ಪ ಬೇಯಿಸ್ಕೋಬೇಕು ಅಂದಂಗೆ ಇದನ್ನು ಒಂದು ಹಂಚಿಟ್ಕೊಂಡು ಸ್ವಲ್ಪ ಭಾಳ ಬೇಯಿಸ್ಕೊಳೋದು ಬೇಡ, ಸ್ವಲ್ಪ ನಿಧಾನ ಉರಿಟ್ಕೊಂಡು ಕೆಳಗ ಮೇಲೆ ಮಾಡಿಕೊಂಡು ಸ್ವಲ್ಪ ಬೇಯಿಸ್ಕೋಬೇಕು. ಇಲ್ಲ ಅಂದ್ರೆ ಇದು ಹಸಿದ ಹಾಕ್ಕೊಂಬಿಟ್ರೆ ಅಂದ್ರೆ ಒಳಗಡೆ ಎಲ್ಲ ಹಸಿ ಇರುತ್ತಲ್ಲ, ಬೇಯಿಸೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇದು ಬೇಯಿಸೋ ಪ್ರೊಸೆಸ್ ಮಾತ್ರ ಇಂಪಾರ್ಟೆಂಟ್. ಸಣ್ಣ ಉರಿಟ್ಕೊಂಡು ಚೆಂದಾಗಿ ಒಂಚೂರು ಕೆಳಗ ಮೇಲೆ ಮಾಡಿಕೊಂಡು ಬೇಯಿಸ್ಕೊಳ್ರಿ ಈ ರೀತಿಯಾಗಿ. ಈಗ ಇದಕ್ಕೆ ನಾನು ಟೊಮೆಟೊ ಸಾಸ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡಿನಿ. ನೀವು ರೆಡ್ ಚಿಲ್ಲಿ ಸಾಸ್ ಇದ್ದರೆ ಸ್ವಲ್ಪ ಖಾರ ಬೇಕು ಅಂದ್ರೆ ಅದನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲೇ ಟೊಮೆಟೊ ಸಾಸನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ಸುತ್ತಲೂ ಎಲ್ಲನೂ ಹರಡ್ಕೊಳ್ರಿ ಈ ರೀತಿಯಾಗಿ. ಪೂರ್ತಿಯಾಗಿ ಅಂಚಿಗೆಲ್ಲ ಹತ್ಕೋಬೇಕಿದು ಟೊಮೆಟೊ ಸಾಸ್. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ ಇದು. ಮಕ್ಕಳಿಗಂತೂ ಖರೇನ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನೋಡಿರಿ, ಈ ರೀತಿ ಟೊಮೆಟೊ ಸಾಸ್ ಎಲ್ಲ ಈ ರೀತಿಯಾಗಿ ಹಚ್ಕೊಳ್ರಿ. ಹಚ್ಕೊಂಡು ನಡುವೆ ಇದು ಒಂದು ಸೈಡ್ ಮಾತ್ರ ಹಾಕ್ಕೊಳ್ರಿ. ಚೀಸ್ ಹಾಕ್ಕೊಂಡೆ ನಾನು. ಚೀಸನ್ನು ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಳ್ರಿ. ಆಮೇಲೆ ಆಲೂಗಡ್ಡೆ ಪಲ್ಯ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಳ್ರಿ. ಒಂದು ಸೈಡ್ ಮಾತ್ರ ಹಾಕ್ಕೊಳ್ರಿ. ಒಂದು ಸ್ಪೂನಷ್ಟು ಆಲೂಗಡ್ಡೆ ಪಲ್ಯ ಹಾಕ್ಕೊಳ್ರಿ. ನೋಡಿರಿ, ಎಲ್ಲನೂ ಈ ರೀತಿ ಹಾಕ್ಕೊಂಡು ಮತ್ತು ಮೇಲೆ ಇನ್ನೊಂದು ಸ್ವಲ್ಪ ಚೀಸ್ ಹಾಕ್ಕೊಳ್ರಿ. ಚೀಸ್ ಹಾಕ್ಕೊಂಡ್ವಿ ಅಂತಂದ್ರೆ ಮಕ್ಕಳಿಗೆ ಭಾಳನೇ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಪಿಜ್ಜಾ ಬರ್ಗರ್ ಅಂದ್ರೆ ಅದ್ರೊಳಗೆ ಚೀಸ್ ಇರುತ್ತಲ್ಲ, ಮಕ್ಕಳಿಗೆ ಚೀಸ್ ಸ್ವಲ್ಪ ಬೇಕು ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಚೀಸ್ ಹಾಕ್ಕೊಂಡ್ರಿ ಅಂದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವು ಬೇಡ ಅಂದ್ರೆ ಹಂಗೆ ಕೂಡ ಮಾಡ್ಕೋಬೋದು. ನೋಡಿರಿ, ಈ ರೀತಿ ಇದನ್ನು ಒಂದು ಸ್ವಲ್ಪ ಕರ್ಚಿಕಾಯಿ ಮಡಚ್ಕೊಂತಿರಲ್ಲ ಆ ರೀತಿಯಾಗಿ ಮಡಚ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ಮಡಚ್ಕೊಳ್ರಿ. ಸ್ವಲ್ಪ ಇದು ಹೊರಗೆ ಬಂತಪ್ಪ ಅಂದ್ರೆ ಒಂದು ಸ್ವಲ್ಪ ಕೈಯಿಂದ ಒಳಗಡೆ ಹಾಕ್ಕೊಳ್ರಿ. ಇಷ್ಟ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ. ಪೂರ್ತಿ ಅದನ್ನು ಅಂಚೇನು ಹತ್ತಕ್ಬೇಕಂತೇನಿಲ್ಲ, ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಆಲೂಗಡ್ಡೆ ಪಲ್ಯ ಎಲ್ಲ ಕುಂತಿರುತ್ತೆ ಅದ್ರೊಳಗೆ. ಈಗ ಒಂದು ಹಂಚ ಮೇಲೆ ನಾನು ಒಂದು ಚಮಚ ಅಷ್ಟು ಎಣ್ಣೆಯನ್ನು ಹಾಕ್ಕೊಂಡಿನಿ ರೀ. ಹಾಕ್ಕೊಂಡು ಈಗ ಇವನ್ನೆಲ್ಲ ಸಣ್ಣ ಉರಿ ಇಟ್ಕೊಂಡು ನೀವು ಬೇಯಿಸ್ಕೋಬೇಕು. ಕ್ರಿಸ್ಪಿ ಆಗಬೇಕಿದು ಅಂದ್ರೆ ಮಾತ್ರ ಇದು ರೆಸಿಪಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗುತ್ತೆ. ಸಣ್ಣ ಉರಿ ಇಟ್ಕೊಂಡು ಎರಡೂ ಕಡೆ ಬೇಯಿಸ್ಕೋಬೇಕು ಚಲೋ ಹೊತ್ತಂಗೆ. ಮತ್ತು ಸೆಂಟ್ರದೊಳಗೂ ಬೇಯಿಸ್ಕೋಬೇಕು, ಕೆಳಗಡೆ ಸ್ವಲ್ಪ ಬೇಯಿಸ್ಕೋಬೇಕು. ಕ್ರಿಸ್ಪಿ ಆಗಬೇಕಿದು ಪೂರ್ತಿ, ಅಂದ್ರೆ ತಿನ್ನೋದಕ್ಕೆ ಭಾಳ ರುಚಿ ಆಗ್ತೈತಿ ಇದು. ನಿಧಾನ ಉರಿ ಇಟ್ಕೊಂಡು ಜೋರ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರಿ ಅಂದ್ರೆ ಒಳಗಡೆ ಎಲ್ಲ ಚಂದಂಗೆ ಬೇಯೋದಿಲ್ಲ.
ನೋಡಿರಿ, ಈ ರೀತಿಯಾಗಿ ನಿಧಾನಕ್ಕೆ ಎಲ್ಲ ಕಡೆಗೂ ಬೇಯಿಸ್ಕೋಬೇಕು. ನೋಡಿರಿ, ಈ ಕಲರ್ ಬರಬೇಕು ನೋಡಿರಿ ನಿಮ್ಗೆ ಬೇಯಿಸ್ಕೊಂಡಿರುವಂಥ ಇದು ನೋಡಿರಿ, ಈ ರೀತಿ ಕಲರ್ ಬರಬೇಕು. ಅಲ್ಲಿವರೆಗೂ ನೀವು ಇದನ್ನು ಬೇಯಿಸ್ಕೋಬೇಕು. ಮತ್ತು ಚೀಸ್ ಕೂಡ ಸಣ್ಣ ಉರಿ ಇಟ್ಕೊಂಡನ್ನು ಬೇಯಿಸ್ಕೋಬೇಕು, ಅಂದ್ರೆ ಅದು ಒಳಗಡೆ ಎಲ್ಲ ಮೆಲ್ಟ್ ಆಗುತ್ತೆ. ನೋಡಿರಿ, ನಮ್ಮದು ಪಿಜ್ಜಾ ಬರ್ಗರ್ ತಿನ್ನೋದ್ರ ಬದಲು ಈ ರೀತಿಯಾದ ಒಂದು ಒಳ್ಳೆ ಐಟಮನ್ನು ನಿಮಗೆ ಇವತ್ತಿನ ದಿವಸ ಮಾಡಿ ತೋರ್ಸಕತ್ತೀನಿ. ಖಂಡಿತವಾಗ್ಲೂ ನಿಮ್ಮ ಮಕ್ಕಳಿಗೆ ನೀವು ಇದನ್ನು ಮಾಡಿಕೊಟ್ರಿ ಅಂದರೆ ಭಾಳನ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಟೊಮೆಟೊ ಸಾಸ್ ಹಚ್ಕೊಂಡು ತಿನ್ಬೋದು, ಹಂಗೆ ತಿಂದ್ರೂ ಕೂಡ ಇದು ಅದ್ಭುತವಾದಂಥ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ನೋಡಿರಿ, ಕ್ರಿಸ್ಪಿಯಾಗಿ ಹೊರಗಡೆ ಕ್ರಿಸ್ಪಿಯಾಗಿರ್ತೈತಿ, ಒಳಗಡೆ ಸಾಫ್ಟಾಗಿರ್ತೈತಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ನೀವು ಹೊರಗಡೆ ಐಟಮ್ ತಿನ್ನೋದ್ರ ಬದಲು ಈ ರೀತಿ ಮನೆಯೊಳಗೆ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಮಕ್ಕಳೆಲ್ಲ ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ನೋಡಿದ್ರಲ್ಲ, ನಮ್ಮದು ರುಚಿಯಾದಂಥ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಕ್ಕಳಿಗೋಸ್ಕರ ಅಂತೇಳಿ ನಾನು ಇವತ್ತಿನ ದಿವಸ ನಿಮಗೆಲ್ಲ ಮಾಡಿ ತೋರ್ಸಕತ್ತೀನಿ. ನಿಮಗೆಲ್ಲ ನಂದು ವೀಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಮ್ಮ ವೀಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತಿನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವೀಡಿಯೋದೊಳಗೆ ನಾವೆಲ್ಲ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.